ಅವ್ರು ತಗೊಂಡಿರ್ತಾರೆ. ನಮ್ಮ ಹೊಸಪೇಟೆಯಲ್ಲಿ ಬಂದಿರ್ತೀವಿ ನಾವು, ಮಾಗಡಿ ತಾಲೂಕು ಹೊಸಪೇಟೆಯಲ್ಲಿ. ಸೊ ಬನ್ನಿ ಅವ್ರನ್ನೇ ಕೇಳೋಣ. ಅವ್ರ ತಾಯಿಗೋಸ್ಕರ ಅವ್ರ ಮಗ ವಾಷಿಂಗ್ ಮಿಷಿನ್ ತಗೊಂಡ್ ಕೊಡಿಸ್ತಾ ಇದಾರೆ. ಅಮ್ಮ, ಏನ್ ಅನಿಸ್ತೈತೆ ನಿಮ್ಗೆ?
ಖುಷಿ ಆಯ್ತಾ ಸರ್?
ಖುಷಿ ಆಗ್ತಿದ್ಯಾ?
ಹಾಂ,
ಸೊ ಈಗ ನಿಮ್ ಮಗ ಪುರುಷಿ ಅಣ್ಣ ನಿಮ್ಗೆ ವಾಷಿಂಗ್ ಮಿಷಿನ್ ಕೊಡ್ಸೈತೆ, ಖುಷಿ ಆಗ್ತೈತೆ.
ಕೊಡ್ಸದೆ ಖುಷಿ ಆಯ್ತದೆ. ನನ್ನ ಮಗ ಕೊಡ್ಸದ್ನಲ್ಲ ಅಂತ ಖುಷಿ ಆಯ್ತದೆ.
ಓಕೆ, ಈಗ ಅಮ್ಮಂದಿರು ಎಷ್ಟೋ ಜನ ಕಷ್ಟ ಪಡ್ತಾರೆ ಅಂತ ಅನ್ಬಿಟ್ಟನೆ ನಮ್ಮ ಯಶಿನ ವಾಷಿಂಗ್ ಮಿಷಿನ್ ಪ್ರತಿಯೊಬ್ರು ಬಡವರು ಕೂಡ ಯೂಸ್ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲೇ ನಾವು ಮಾಡಿರೋದಮ್ಮ.
ಹಾಂ, ಹ್ಞೂ, ಖುಷಿ ಆಯ್ತೈತಿ.
ನಿಮ್ಗೆ ಖುಷಿ ಆಯ್ತೈತಲ್ವಾ ಖುಷಿ? ಸೊ ಎಷ್ಟೋ ಜನ ರೊಗ್ಗ ಹಾಕೋದಕ್ಕಾಗಲ್ಲ ಅಂತಾರೆ. ಸೊ ನಾವ್ ಈಗ ತೋರಿಸ್ತಾ ಇರ್ಬೋದು. ಸೊ ಈಗ ನೋಡ್ತಾ ಇರ್ಬೋದು, ರೊಗ್ನ ಹಾಕ್ತಾ ಇದಾರೆ ನಮ್ಮ ಪುರುಷಣ್ಣವರು.
ಹಾ,
ಹಾಕಿ ಬಿಡ್ಸಿ ಬಿಡ್ಸಿ ಎಲ್ಲ ಫುಲ್ ಬಿಡ್ಸ್ಕೊಳ್ಳೋಣ.
ಬಿಚ್ಚಿ ಬಿಚ್ಚಿ
ಸೊ ಈಗ ನೋಡ್ತಾ ಇರ್ಬೋದು, ಒಂದ್ ರೊಗ್ಗನ ಹಾಕ್ತಾ ಇದಾರೆ.
ಇನ್ನೊಂದು ಹಾಕು,
ನಾವು ತಡೆಯಮ್ಮ, ಅದು ಹೋಗ್ಲಿ. ಸೊ ನೋಡ್ತಾ ಇರ್ಬೋದು ಈಗ. ಸೊ ರೊಗ್ನ ಯಾವ ತರ ವಾಶ್ ಆಗ್ತಿದೆ ಅಂತ. ಬರೀ ಕಾಲ್ ಗಂಟೆಲಿ ಎಷ್ಟು ಕೊಳೆ ಬೀಳುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ.
ಇನ್ನೊಂದು ಹಾಕೋದೇನಿ.
ಬೇಡ. ಈಗ ನಮ್ಮ ಮೆಷಿನ್ ವಾಷಿಂಗ್ ಮಿಷಿನ್ ನೋಡಿ ಎಷ್ಟು ವರ್ಷದಿಂದ ನೋಡ್ತಾ ಇದೀರಾ ನೀವು?
ಸುಮಾರು ಒಂದು ಐದಾರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ.
ಐದಾರು ವರ್ಷದಿಂದ ನೋಡ್ತಾ ಇದೀರಲ್ವಾ? ಸೊ ನೀವು ಆಲ್ರೆಡಿ ಐದಾರು ವರ್ಷದಿಂದ ತಗೊಬೇಕು ಅಂತ ಪ್ಲಾನ್ ಇತ್ತಲ್ವಾ?
ಅವಾಗ್ಲೇ ತಗೋಬೇಕು ಅಂತ ಇದ್ದೆ, ನಮ್ಮಮ್ಮ ಬೇಡ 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 ಅಂತ ಅನ್ಕೊಂಡು ಇದ್ ಮಾಡಿದ್ರು. ಇವಾಗೇನು ಅವರೇ ಬೇಕು ಅಂತ ಅಂದ್ರಲ್ಲ, ಅದಕ್ಕೋಸ್ಕರ ತಗೊಂಬಂದೆ.
ಓಕೆನಾ, ಅದಕ್ಕೋಸ್ಕರ ನೀವು ಟೆನ್ ಕೆಜಿ ವಾಷಿಂಗ್ ಮಿಷಿನ್ ತಗೊಂಡಿದ್ದೀರಾ. ಅಣ್ಣ, ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ಗೂ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ ನೀವು?
ಕೆಪಾಸಿಟಿ ಅದಕ್ಕೆ ಆರು ಕೆಜಿ ಇರ್ತದೆ, ಇದ್ರಲ್ಲೂ ಲೋಕಲ್ ಬರುತ್ತಲ್ಲ. ಇದು ಕೆಪಾಸಿಟಿ, ಇದು ಒರಿಜಿನಾಲಿಟಿ ಒಂದು ಆರು ಕೆಜಿ ಹತ್ತು ಕೆಜಿ ಕೆಪಾಸಿಟಿ ಅಂದ್ರೆ ನಾಲ್ಕರಿಂದ ಐದು ಕೆಜಿ ಅಷ್ಟು ಬಟ್ಟೆ ಕೆಪಾಸಿಟಿ ಹಾಕ್ಬೋದಲ್ವ.
ಹೌದು, ಹ್ಮ್,
ಅದಾದ್ಮೇಲೆ ನೀರು ಸಮೇತ ಸೇರಿದ್ರೆ ಅದು ಹತ್ತು ಕೆಜಿ ಬರ್ತದೆ.
ಹೌದು, ಓಕೆ.
ನೋಡೋಣ, ತಗೊಂಡಿದೀವಿ ನಾವು ಯೂಸ್ ಮಾಡಿ.
ಈಗ ಅದಕ್ಕೆಲ್ಲ ಆದ್ರೆ ಓವರ್ ಟ್ಯಾಂಕ್ ಎಲ್ಲ ಕಂಪಲ್ಸರಿ ಬೇಕಲ್ವಾ?
ಹಾ, ಇದಕ್ಕೇನ್ ಬೇಕಾಗಿಲ್ಲ, ಕ್ಯಾರಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಬೇಕಾದ್ರೆ ಕ್ಯಾರಿ ಮಾಡ್ಕೋಬೋದಲ್ಲ, ಅದು ಇಂಪಾರ್ಟೆಂಟು.
ಇದಕ್ಕೇನ್ ಬೇಡ, ಜಸ್ಟ್ ಒಂದ್ ಮೂರ್ ಬಿಂಗೆ ನೀರು ಇದ್ರು ಸಾಕು. ಹೌದು, ಈಗ ಹಾ, ಯಾಕಂದ್ರೆ ಈಗ ಅಮ್ಮಂದಿರಿಗೆಲ್ಲ ಈಗ ಒಂದ್ಸತಿ ಅಂದ್ರೆ ಈಗ ನಾರ್ಮಲ್ ಇನ್ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ವಾಷಿಂಗ್ ಮಿಷಿನ್ ಕೊಡ್ಸ್ರ ಅವ್ರಿಗೆ ಗೊತ್ತಾಗೋದಿಲ್ಲ.
ಮನೆ ಚಿಕ್ಕ ಮನೆ
ಸೊ ಏನ್ ಆಪರೇಟ್ ಮಾಡ್ಬೇಕು ಅಂತ. ಸೊ ಇದ್ರಲ್ಲಿ ಏನು ಯಾವ್ದೇ ತರ ಕನ್ಫ್ಯೂಷನ್ ಇಲ್ಲ ಅಮ್ಮಂಗೆ. ಸೇಮ್ ಮಿಕ್ಸಿ, ಹಾ ಮಿಕ್ಸಿ ಹಾಕಂಗೆ ಈಗ ಏನ್ ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ರುಬ್ತೀವೋ ಹಂಗೆ ಇದೇ ತರನೇ ಬಟ್ಟೆ, ಹಾ ಹಾ ಅದೇ ತರನೇ ಬಟ್ಟೆ ಹಾಕ್ಬಿಟ್ರು ಪೌಡರ್ ಹಾಕ್ಬಿಟ್ಟು ರುಬ್ಬಿದ್ರೆ ಮುಗೀತು ಹಂಡ್ರೆಡ್ ಪರ್ಸೆಂಟ್.
ಆನ್ ಮಾಡೋದು ಆಫ್ ಮಾಡೋದು ಅಷ್ಟೇ, ಸೇಮ್ ಮಿಕ್ಸಿ. ಅದು ಮಸಾಲೆ ರುಬ್ಬೆಲ್ಲ ರೂಢಿ ಅದಲ್ವ ಕೂಡ.
ಸೊ ಬನ್ನಿ ಸ್ನೇಹಿತರೆ, ನಾನು ಯಾವ ರೀತಿ ಯೂಸ್ ಮಾಡ್ಬೇಕು ಯಶಿನ ವಾಷಿಂಗ್ ಮಿಷಿನ್ ಅನ್ನ ಹೇಳ್ಕೊಡ್ತೀನಿ. ಸೊ ಈಗ ನಾವು ಬ್ಲೂ ಕಲರ್ ತನಕ ನೀರ್ ಹಾಕ್ಬೇಕಾಗಿರುತ್ತೆ ಇಲ್ಲಿ ಗಂಟ. ಸೊ ನೋಡಿ ಪುರುಷಣ, ಹದಿನೈದು ನಿಮಿಷ ಟೈಮಿಂಗ್ ಇರುತ್ತೆ ಇದ್ರಲ್ಲಿ, ಓಕೆನಾ? ನೋಡ್ತಾ ಇರುವ ಸ್ನೇಹಿತರೆ, ಈಗ ಯಾವ ರೀತಿ ಇರುತ್ತೆ ಅಂದ್ರೆ ನೋಡಿ, ಸೊ ಸ್ಟಾರ್ಟ್ ಅಲ್ಲಿ ಇರುತ್ತೆ, ಇದು ಸ್ಟ್ರೈಟ್ ಆಗಿರುತ್ತೆ. ಇದು ಲೆಫ್ಟ್ ರೈಟ್ ಈ ತರ ನಿಮ್ಗೆ ಆಂಟಿ ಕ್ಲಾಕ್ ವೈಸ್ ತಿರುಗುತ್ತೆ. ರೈಟ್ ಸೈಡ್ ನೀವು ಇದನ್ನ ತಿರುಗಿಸ್ಬೇಕು. ನೋಡೋಣ, ಈ ತರ ಇರುತ್ತಲ್ಲ, ಐದು ಹತ್ತು ಹದಿನೈದು. ಈ ಬಾಣದಿಂದ ಮೇಲಕ್ಕೆ ಹೋಗ್ಬಾರ್ದು, ಬಾಣದ ಮೇಲೆ ಹೋದ್ರೆ ಟೈಮರ್ ಹೋಗ್ಬಿಡುತ್ತೆ. ಸೊ ಅದಷ್ಟೇ ಟಕ್ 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 ಅಂತ ಹಿಂಗ್ ಬಂದ್ಬಿಟ್ಟು ರಿವರ್ಸ್ ಬಂದು ಅದೇ ಸ್ಟಾಪ್ ಆಗ್ಬಿಡುತ್ತೆ, ಮೇಲಕ್ಕೆ ಹೋಗ್ಬಾರ್ದು.
ಬಾಣದಿಂದ ಮೇಲ್ಕ್ ಹೋಗ್ಬಾರ್ದು.
ಸೊ ನೋಡ್ತಾ ಇರುವ ಸ್ನೇಹಿತರೆ, ಈಗ ಯಾವ ತರ ವರ್ಕ್ ಆಗ್ತದೆ ಅಂತ ನಾನು ತೋರಿಸ್ತಾ ಇದೀನಿ. ಪೌಡರ್ ಹಾಕಿನ ಏನ್ ಬೇಡ.
ನಾವು ಆಫ್ ಮಾಡಂಗಿಲ್ಲ.
ಸೊ ಉತ್ತಮವಾಗಿ ರಿಸಲ್ಟ್ ಬೇಕು ಅಂದ್ರೆ ನೀವು ಸೊ ಟೈಡು ಇಲ್ಲಾಂದ್ರೆ ಸರ್ಫ್ ಎಕ್ಸೆಲ್ ಪೌಡರ್ನ ನಾವು ರೆಫರ್ ಮಾಡ್ತೀವಿ.
ಎಲ್ಲ ಆಗ್ತಾ ಇದೆ.
ನೀವು ನೋಡ್ತಾ ಇರ್ಬೋದು ಈಗ ಸರ್ಫ್ ಎಕ್ಸೆಲ್ ಹಾಕ್ತಾ ಇದಾರೆ. ಹಾಕೋಣ, ಪೂರ್ತಿ ಹಾಕೋಣ, ರಗ್ಗು ಕೊಳೆ ಜಾಸ್ತಿ ಹೋಗುತ್ತೆ. ಹಾಕಿ ಅದೊಂದ್ ಪ್ಯಾಕೆಟ್ ಹಾಕಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ರನ್ ಆಗ್ತಾ ಇದೆ ಅಂದ್ಬಿಟ್ಟು ನಮ್ಮ ಮೆಷಿನ್ ವಾಷಿಂಗ್ ಮಿಷಿನ್. ಅಣ್ಣ ಅದು ಓಪನ್ ಮಾಡೋಣ ರಗ್ಗು ತಡ್ರಮ್ಮ.
ಅದೊಂದು ಒಗೆಯಕ್ಕೆ ಇಪ್ಪತ್ತು ರೂಪಾಯಿ ನಿರ್ಮ ಆಯ್ತು.
ಇಲ್ಲ ಅದನ್ನ. ಸೊ ನೋಡಿ, ನಾವು ಹಾಕಿ ಎರಡೇ ಸೆಕೆಂಡ್ ಅಲ್ಲಿ ಎಷ್ಟು ಕೊಳೆ ಇದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಬರ್ತಿದ್ಯಾ ಅಮ್ಮ ಕೊಳೆ?
ಹ್ಮ್.
ಎಷ್ಟು ನಿಮಿಷ ಆಯ್ತು ಹಾಕಿ?
ಎಷ್ಟು ನಿಮಿಷ ಆಯ್ತು ಗೊತ್ತಲ್ಲ ಸರ್.
ಒಂದ್ ಎರಡು ನಿಮಿಷ ಆಯ್ತು.
ಅಲ್ಲಿ.
ಎರಡು ನಿಮಿಷ ಆಯ್ತಾ ಪರ್ಸಣ? ಸೊ ನೋಡ್ತಾ ಇರ್ಬೋದು ನೀವು, ಎರಡು ನಿಮಿಷದಲ್ಲೇ ಯಾವ ತರ ವೈಟ್ ಇತ್ತು ನೀರು, ಯಾವ ತರ ಆಗಿದೆ ಅಂತ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀನಿ.